ಪರಿಷತ್ ಚುನಾವಣೆಯಲ್ಲಿ ನನಗೆ ಮತ ಹಾಕಿದ ಎಲ್ಲರಿಗೂ ಹಾಗೂ ಗೆದ್ದಿರುವ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸರ್ಜಿಗೂ ಅಭಿನಂದನೆಯನ್ನು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ತಿಳಿಸಿದರು. ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಎಲ್ಲ ಪದ್ಧತಿಗಳನ್ನು ಮುರಿದಿರುವ ದಾಖಲೆಯಾಗಿದೆ. ಮದ್ಯ ಹಂಚಿಕೆ, ಜಾತಿ ಉಪಜಾತಿ ಲೆಕ್ಕಾಚಾರ, ಮತದಾನಗಳು ಸಹ ಎಲ್ಲವೂ ದಾಖಲೆ ಪ್ರಮಾಣದಲ್ಲಿ ನಡೆದು ಕಲುಷಿತಗೊಂಡಿದೆ ಎಂದು ದೂರಿದರು. ಇನ್ನು ನನ್ನ 20 ವರ್ಷದ ರಾಜಕೀಯದಲ್ಲಿ ಇಂತಹ ಚುನಾವಣೆ ನಡೆದಿಲ್ಲ. ನಾನು ಯಾವ ವಾಮ ಮಾರ್ಗಕ್ಕೆ ಕೈ ಹಾಕಿಲ್ಲ. ವಿದ್ಯಾವಂತ ಮತದಾರರ ಬಗ್ಗೆ ನೈತಿಕ ಪ್ರಶ್ನೆ ಉದ್ಭವಿಸಿದೆ. ಒಂದು ದಿನ ಚಪಲಕ್ಕಾಗಿ ಮತದಾರ ಮಾರು ಹೋಗಿದ್ದಾನೆ, ಇದೊಂದು ದುರಂತ ಎಂದು ಬೇಸರ ವ್ಯಕ್ತಪಡಿಸಿದರು.
ಚುನಾವಣೆ ಇದು. ಹಿಂದೆಂದೂ ಕೂಡ ಈ ಥರದ ಒಂದು ದಾಖಲೆಯ ಚುನಾವಣೆ ನಡೆದಿರಲಿಲ್ಲ. ಮತಗಳು ಕೂಡ ದಾಖಲೆಯ ಅಂತರದಲ್ಲೇ ನನ್ನ ಪ್ರತಿಸ್ಪರ್ಧಿಗೆ ಬಂದಿದೆ. ದಾಖಲೆಯ ಮತಗಳೇ, ಇದುವರೆಗೂ ಅಷ್ಟೊಂದು ಮತಗಳು ಯಾರಿಗೂ ಬಂದಿರಲಿಲ್ಲ. ಮತಗಳ ದಾಖಲೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಸರ್ವ ಚಟುವಟಿಕೆಗಳ ದಾಖಲೆ ಕೂಡ ಆಗಿದೆ. ಹಣದ, ಹೆಂಡದ, ಪಾರ್ಟಿಗಳ, ಜಾತಿ ಮತ್ತು ಒಳಜಾತಿಯ ಎಲ್ಲ ಥರದ ಸಾಮಾಜಿಕ ಪಿಡುಗಾಗಬಹುದಾದಂಥ ಅನಿಷ್ಟಗಳಾದಂಥ ಎಲ್ಲ ಪದ್ಧತಿಗಳ ದಾಖಲೆ ಕೂಡ ಆಗಿದೆ. ಇದೆಲ್ಲದ ಪರಿಣಾಮ ವಿದ್ಯಾವಂತರ ಕ್ಷೇತ್ರ ಅತ್ಯಂತ ಕಲುಷಿತ ಮತ್ತು ಮಲಿನ ಆಗಿದೆ. ಹಿಂದೆ ಸತತವಾಗಿ ಶಂಕರಮೂರ್ತಿಯವರು ಗೆಲ್ತಾ ಇದ್ರು, ನಂತರ ನಾನು. ನನ್ನ ರಾಜಕಾರಣ 94ರಿಂದ ಇದುವರೆಗೆ 30 ವರ್ಷಗಳಾಯಿತು. 30 ವರ್ಷದಲ್ಲಿ ನಾನು ಎಂದೂ ಕೂಡ ಈ ಥರದ ಚುನಾವಣೆಯನ್ನು ನೋಡಿರಲಿಲ್ಲ ಮತ್ತು ನಾನಂತೂ ಮಾಡಿಲ್ಲ. ಇದು 10ನೇ ಸಾರ್ವತ್ರಿಕ ಚುನಾವಣೆ ನಂದು. 10 ಚುನಾವಣೆಗಳಲ್ಲೂ ಕೂಡ ನಾನು ಯಾವುದೇ ರೀತಿಯ ವಾಮ ಮಾರ್ಗವನ್ನು ಅನುಸರಿಸಲೇ ಇಲ್ಲ. ನಾನು ಹಣವನ್ನಾಗಲಿ, ಹೆಂಡವನ್ನಾಗಲಿ, ಜಾತಿಯನ್ನಾಗಲಿ ಆಧರಿಸಿ ನಾನು ಚುನಾವಣೆಯನ್ನು ಮಾಡಲಿಲ್ಲ. 30 ವರ್ಷದಲ್ಲಿ ಈ ಚುನಾವಣೆ ಒಂದು ರೀತಿಯ ಆಘಾತ ಮತ್ತು ವಿದ್ಯಾವಂತರ ವಲಯದಲ್ಲೂ ಕೂಡ ಈ ಹಂತದ ಜಾರುವಿಕೆ ಕಂಡಿರಲಿಲ್ಲ ಮತ್ತು ನಾನು ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ.
ನಾನು 30 ವರ್ಷದಲ್ಲಿ ಯಾವುದನ್ನು ಮಾಡಲಿಲ್ವೋ ಅದನ್ನು ಮಾಡೋದ್ರಲ್ಲಿ BJPಯ ಅಭ್ಯರ್ಥಿ ಮೊದಲ ಹೆಜ್ಜೆಯಲ್ಲೇ ಅವರ ಹೆಜ್ಜೆನೇ ಮಾಂಸ ಮದ್ಯಗಳಿಂದ ತುಂಬಿ ತುಳುಕಾಡಿದೆ. ವಿದ್ಯಾವಂತರ ನೈತಿಕತೆಯ ಪ್ರಶ್ನೆ ಕೂಡ ಉದ್ಭವ ಆಗಿದೆ. ಒಂದು ದಿನದ ಚಪಲಕ್ಕೋ ಅಥವಾ ಸುಖಕ್ಕೋ ವಿದ್ಯಾವಂತರು, ಅದು ವಿಶೇಷವಾಗಿ ನೌಕರ ವರ್ಗ, ಶಿಕ್ಷಕರ ಕ್ಷೇತ್ರದಲ್ಲಿ ಕೊಟ್ಟಂಥ ಒಂದು 2,000, ಇಲ್ಲೊಂದು ಕೂಡ ಒಂದು 2,000, ಪಾರ್ಟಿಗಳು, ಇವುಗಳಿಗೆ ಮಾರು ಹೋಗಿರುವಂಥದ್ದು ಒಂದು ರೀತಿಯ ದುರಂತ. ಅದು ದುರಂತ. ಅವರಿಗೋಸ್ಕರ ನಾನು ಸದನದಲ್ಲಿ ನನ್ನ ಸೈದ್ಧಾಂತಿಕ ನೆಲೆಗಟ್ಟು, ನನ್ನ ಬದ್ಧತೆಯ ಆಧಾರದ ಮೇಲೆ, ಸರ್ಕಾರ ನನ್ನದೇ ಇದ್ದರೂ ಸಹ ಅವತ್ತಿನ ದಿವಸ ಪೆನ್ಷನ್ ಇರಬಹುದು, ವೇತನಗಳಿರಬಹುದು, ವೇತನ ತಾರತಮ್ಯ ಇರಬಹುದು, ಕಾರ್ಮಿಕರ ಸಮಯದ ಹೆಚ್ಚಳಗಳಿರಬಹುದು, ಈ ಥರದ ಯಾವುದೇ ನೌಕರ ವಿರೋಧಿ ಮಸೂದೆಗಳು ಬಂದಾಗ, ಸರ್ಕಾರ ನೌಕರ ವಿರೋಧಿ ನಿಲುವನ್ನು ತೆಗೆದುಕೊಂಡಾಗ ಅತ್ಯಂತ ಗಟ್ಟಿಯಾಗಿ ನಾನು ಪ್ರಶ್ನೆಯನ್ನು ಮಾಡಿದ್ದೇನೆ ಮತ್ತು ಸದನದಲ್ಲಿ ನಿಂತು ಬಡಿದಾಡಿದ್ದೇನೆ. NPS ವಿಷಯದಲ್ಲಂತೂ ಪೆನ್ಷನ್ ತುಂಬ ಅವಶ್ಯಕತೆ ಇದೆ ನಿವೃತ್ತ ಜೀವನಕ್ಕೆ. ಶಾಸಕರಿಗೆ ಕೊಡ್ತಾ ಇದ್ದೀರ, ಅದನ್ನು ರದ್ದು ಮಾಡಿ ಅನ್ನೋ ಮಟ್ಟಕ್ಕೆ ನಾನು ನನ್ನ ಬದ್ಧತೆಯನ್ನು ಪ್ರಸ್ತಾವ ಮಾಡಿದ್ದೆ.